ಜಾತೋ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಶ್ರೀಪೀಠಂ ಸಿದ್ಧಲಿಂಗಸ್ಯ ವಂದೇ ಶ್ರೀ ಜಗದ್ಗುರು ರೇವಣಸಿದ್ಧಂ.
ದಯಮಾಡಿ ನಿಮ್ಮ ಮಾಧ್ಯಮದವ್ರಿಗೆ ಹೇಳ್ತಾ ಇದ್ದೀನಿ, ದಯಮಾಡಿ ಅರ್ಥ ಮಾಡ್ಕೊಳ್ರಿ. ಜಾತಿ ಗಣತಿ ಅಲ್ಲ ಅಲ್ಲ ಅಲ್ಲ, ಜಾತಿ ಜನಗಣತಿ ಮಾಡಕ ನಮಗ್ ಬರೋಗಿಲ್ಲ ರಾಜ್ಯ ಸರ್ಕಾರದವರು.
ಮೊದಲಿಗೆ ವೇದಿಕೆಯ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂತಹ ಪರಮ ಪೂಜ್ಯ ಸಿದ್ದರಾಮನ್ ಶ್ರೀ ಮಹಾಸ್ವಾಮಿಗಳು, ಕನಕಗುರುಪೀಠ ಕಲಬುರಗಿ ವಿಭಾಗ ತಿಂಥಣಿ ಸ್ವಾಮಿಗಳ ಅಡಿದಾರಗಳಲ್ಲಿಗೆ ಪಡಮಟ್ಟು ನಂತರ ಹಾಲುಮತ ಮೂಲ ಗುರುಪೀಠ
ಇದು ಶೈಕ್ಷಣಿಕ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿಗತಿಗಳನ್ನ ರಾಜ್ಯಕ್ಕೆ ಗೊತ್ತು ಮಾಡಲಿಕ್ಕೆ ಮಾಡಿದಂತ ಸರ್ವೆ, ಜಾತಿ ಗಣತಿ ಅಲ್ಲ ಇದು. ಸಿದ್ದರಾಮಯ್ಯನವರು ಮಾಡಿದಂತ ಸರ್ವೆ, ಬಡವರಿಗೆ ಯೋಜನೆಯನ್ನ ಮುಟ್ಟಿಸ್ಬೇಕಂತ ಮಾಡಿದಂತ ಸರ್ವೆ.
ಆಯ್ತು, ಯತ್ನಾಳ್ ಅವರು.
ಸುಕ್ಷೇತ್ರ.
ಸೊ
ಯಡಿಯೂರಪ್ಪರು ಬಿಜೆಪಿ ಅವ್ರದ್ದು ಕತೆ ಎಲ್ಲ ಮುಗ್ದೈತೆ.
ಈಗ ಜಿಲ್ಲಾ ಎಂ ಪಿ ಅವರು ಬರ್ತಾ ಇದ್ದಾರೆ, ದಯಮಾಡಿ ಎಲ್ಲರೂ ಆಸನದಲ್ಲಿ ಕೂಡಬೇಕಾಗಿ ವಿನಂತಿ.
ಹನ್ನೆರಡಲ್ಲ ಹನ್ನೆರಡಲ್ಲ ಮೂವತ್ತಾರು ಬಾಕಲಾಗ್ಯಾವ ಅವರು.
ದಯಮಾಡಿ ಯಾರು ಹೋಗ್ಬಾರ್ದು.
ಅವ್ರು ತಗೊಂಡ್ ಏನ್ ಮಾಡ್ತೀರಿ? ಕರ್ನಾಟಕದ ಬಗ್ಗೆ ಚಿಂತೆ ಇರೋದು ಬಿಜೆಪಿ ಅವರಿಗೆ ಜನರು ನಮ್ಮ್ಯಾಗ ಆಗಿಲ್ಲ. ಬಿಜೆಪಿ ಮೇಲೆ ಜನ ಆಕ್ರೋಶ ಆಗಿ ಈಗ ಅವ್ರನ್ನ ಮನೆಗೆ ಕಳಿಸಿದ್ದಾರೆ. ಈ ಆಕ್ರೋಶದಿಂದ ಏನಾಗಲ್ಲ, ಜನರು ನಮ್ಮ ಪರಾಗಿದ್ದಾರೆ, ನಮ್ಮ ಜೊತೆಗಿದ್ದಾರೆ, ನಮ್ಮ ಕೆಲಸ ನಮ್ಮ ಕೆಲಸ ಕಾರ್ಯಗಳನ್ನು ಮೆಚ್ತಾ ಇದ್ದಾರೆ. ಅದು ವಿಶೇಷವಾಗಿ ಬಡವರ ಬಗ್ಗೆ ಸನ್ಮಾನ್ಯ ಸಿದ್ದರಾಮಯ್ಯ ಐದು ಗ್ಯಾರಂಟಿ ಯೋಜನೆ ಮಾಡಿದ್ರೆ ಜನರು ನೆಮ್ಮದಿಯ ಬದುಕನ್ನು ಬದುಕ್ತಾ ಇದ್ದಾರೆ.
ಆಯ್ತು, ಗ್ಯಾರಂಟಿ ಯೋಜನೆ.
ಯಾರ್ದಾಗಿದೆ, ಯಾರ್ದಂದ್ ಯಾರಂದ್ರು, ಎಷ್ಟು ಬಜೆಟ್ ಅನ್ನ ಮಂಡಿಸಿ ಮಂಡಿಸಿದ್ದೀವಿ, ಎಷ್ಟು ಲಕ್ಷ ಕೋಟಿ ಬಜೆಟ್ ಅನ್ನ ಮಂಡಿಸಿದ್ದೀವಿ, ಅದನ್ನೆಲ್ಲವನ್ನ ತಿಳ್ಕೊಂಡು ಮಾತಾಡ್ಲಿ. ಯಾರ್ದು ಯಾವುದೇ ಕಾರಣಕ್ಕೂ ಸರ್ಕಾರ ಗಟ್ಟಿಯಾಗಿದೆ, ಜನರ ಯೋಜನೆ ತಲುಪುವಂತ ಕೆಲಸ.
ಆಯ್ತು.